ನಾವು ನಿಮ್ಮ ಜೊತೆ ಇದ್ದೀವಿ ಅನ್ನೋದೇ ನಮ್ಮ ಉತ್ತಮ ಮೆಸೇಜ್ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಹತ್ತು ಕನ್ಸಲ್ಟೇಷನ್ಸ್ನ ನಮ್ಮ ಡಾಕ್ಟ್ರಿಂದ ಬರೀ ಒಂದು ನೂರು ರೂಪಾಯಿಗೆ ಕೊಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅವರ ಹೆಲ್ತ್ ಸರಿಪಡಿಸ್ಕೊಳ್ಳೋಕ್ಕೆ ಆಗಲಿ ಅನ್ನೋ ಉದ್ದೇಶದಿಂದ ಈ ಒಂದು ಪ್ರೋಗ್ರಾಮ್ನ ನಾವಿವತ್ತು ಸ್ಟಾರ್ಟ್ ಮಾಡಿದ್ದೀವಿ ಸರ್.
ಟಿ ವಿ ಸಿಕ್ಸ್ ಕನ್ನಡ ವಾಹಿನಿಗೆ ಆತ್ಮೀಯ ಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತು ನಾವು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಗಾಣಿಗರಪಾಳ್ಯದಲ್ಲಿ ಶಂಕರ್ ಸೂಪರ್ ಸ್ಪೆಷಲ್ hospital ಜೊತೆ ಇದೆ. ನಮ್ಮ ಜೊತೆ ಇದ್ದಾರೆ ಎಮ್ ಡಿ. ಒಂದು ವಿಶೇಷ ಒಂದು ಮಾಹಿತಿ ಕೊಡ್ತಿದ್ದಾರೆ, ಗ್ರಾಹಕರಿಗೆ ಅನುಕೂಲ ಆಗಲಿ ಅಂತ, ಪೇಷಂಟ್ಗೆ ಅನುಕೂಲ ಆಗಲಿ ಅಂತ ಎಲ್ಲ ಮಾಹಿತಿ ಅವ್ರ ಜೊತೆಗೆ ತಿಳಿಸ್ಕೊಡ್ತೀವಿ ಬನ್ನಿ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಏನಿವತ್ತು ತಾವು ಒಂದು ಐದನೇ ವರ್ಷದ ವಾರ್ಷಿಕೋತ್ಸವವನ್ನು ಒಂದು ಎಲ್ಲ ಗ್ರಾಹಕರ ಜೊತೆಗೆ, ರೋಗಿಗಳ ಜೊತೆ, ಒಂದು ಸ್ನೇಹಿತರ ಜೊತೆಗೆ ಮಾಡ್ತಾ ಇದ್ದೀರಾ, ಏನು sir ವಿಶೇಷ?
Sir, Shankar super speciality hospital open ಮಾಡಿ ಐದು ವರ್ಷ ಆಯಿತು. ಆ ಪ- ಪ್ರಯುಕ್ತವಾಗಿ ನಮ್ಮ ಕಮ್ಯುನಿಟಿ ಜೊತೆ ನಾವು ಐದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ. ಕಷ್ಟ ಕಾಲಗಳಲ್ಲಿ ಕೆಲಸ ಮಾಡಿದ್ದೀವಿ. ಎಸ್ಪೆಷಲಿ ಕೋವಿಡ್ ಅಂತ ಹೇಳಿದ್ರೆ ಅದು ಒಂದು ದುರಂತ ದುರಂತ ಅಂತ ಹೇಳ್ಬೋದು ಮಾನವ ಚರಿತ್ರೆಯಲ್ಲಿ. ಆ, ಆ ಸಂದರ್ಭದಲ್ಲಿ ನಾವು ಶಂಕರ್ ಸೂಪರ್ ಸ್ಪೆಷಾಲಿಟಿ ಎಸ್ಪೆಷಲಿ ನಮ್ಮ ಕಮ್ಯುನಿಟಿ ಜೊತೆ ತುಂಬ ಸ್ಟ್ರಾಂಗ್ ಆಗಿ ನಿಲ್ತಿದ್ದೀವಿ. ಇನ್ನೂ ಬೆಳಿತೀವಿ, ಬೆಳಿಬೇಕು ಅನ್ನೋ ಉದ್ದೇಶದಿಂದ ಕಮ್ಯುನಿಟಿಗೆ ಐದು ವರ್ಷ ಕಂಪ್ಲೀಟ್ ಮಾಡಿದ ಸಂದರ್ಭದಲ್ಲಿ ನಾವು ಶಂಕರ್ ಸುರಕ್ಷಾ ಆರೋಗ್ಯಧಾಮ ಅಂತ ಒಂದು ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡಿದ್ದೀವಿ. ಬೇಸಿಕಲಿ ಏನಂತ ಹೇಳಿದ್ರೆ, ಈಗ ಎಲ್ರಿಗೂ ಗೊತ್ತಿರೋ ವಿಚಾರನೇ, health industry is very expensive. ಇವಾಗ ಒಂದು ಆರ್ ಎಂ ಪಿ ಡಾಕ್ಟರ್ ಹತ್ರ ಹೋಗಿ ನೀವು ಒಂದು ಜ್ವರ ಬಂತು, ಒಂದು ಕೆಮ್ಮು ಬಂತು, ಇಲ್ಲ ಡಯಾಬಿಟಿಕ್ ಇದೆ, ಹೋಗಿ ಒಂದು ರೆಗ್ಯುಲರ್ ಚೆಕಪ್ ಮಾಡಿಸ್ಕೋಬೇಕಂದ್ರೆ ಒಂದು ಇನ್ನೂರೈವತ್ತು ರೂಪಾಯಿ ಮಿನಿಮಮ್ ಚಾರ್ಜ್ ಮಾಡ್ತಾರೆ ಎಲ್ಲ ಕಡೆ ಹೋದ್ರೂ. ಆ ಸಂದರ್ಭದಲ್ಲಿ ಎಫರ್ಟ್ ಮಾಡೋದಕ್ಕೆ ಕೆಲವರಿಗೆ ಶಕ್ತಿ ಇರುತ್ತೆ, ಕೆಲವರಿಗೆ ಹೋಗ ಇರೋದಿಲ್ಲ. ಆವಾಗ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಆ, ಈ ಸರ್ವಿಸ್ನೇ ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಏನಕ್ಕೆ ಅವಾಯ್ಡ್ ಮಾಡ್ತಾರೆ ಅಂತ ಹೇಳಿದ್ರೆ, ಇನ್ನೂರೈವತ್ತು ರೂಪಾಯಿ ಖರ್ಚು ಮಾಡಬೇಕಲ್ಲಪ್ಪ, ಇಲ್ಲ ಐದುನೂರು ರೂಪಾಯಿ ಕೊಡಬೇಕಲ್ಲಪ್ಪ ಅಂತ ಹಾಸ್ಪಿಟ್ಲಿಗೆ ಅವಾಯ್ಡ್ ಮಾಡ್ತಾರೆ. ಆ ಸಂದರ್ಭನ ಮನಸ್ಸಲ್ಲಿ ಇಟ್ಕೊಂಡು ಆ, ನಾವೊಂದು ಹೊಸ ಪ್ರೋಗ್ರಾಮ್ ಮಾಡಿದ್ದೀವಿ, ಅದೇ ಶಂಕರ್ ಸುರಕ್ಷಾ ಆರೋಗ್ಯ ಧಾಮ ಅಂತ. ಇದರಲ್ಲಿ ಬೇಸಿಕಲಿ ನಾವು ಏನು ಕವರ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಹತ್ತು ಕನ್ಸಲ್ಟೇಷನ್ಸ್ನ ನಮ್ಮ ಡಾಕ್ಟ್ರಿಂದ ಬರೀ ಒಂದು ನೂರು ರೂಪಾಯಿಗೆ ಕೊಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದರ ಪ್ರ- ಪ್ರಯುಕ್ತ ಏನಂತ ಹೇಳಿದ್ರೆ, ಇದು ಲಾರ್ಜ್ ಕಮ್ಯುನಿಟಿಗೆ ಸೇರಬೇಕು. ಅವರಿಂದ ನಮಗೆ ಆ, ನಮ್ಮ ಕನ್ಸಲ್ಟೆಂಟ್ಸ್, ನಮ್ಮ ಡಾಕ್ಟರ್ಸಿಂದ ಅವರಿಗೆ ಒಳ್ಳೆ ಡೈರೆಕ್ಷನ್ ಸಿಕ್ಕಿ ಅವರ ಹೆಲ್ತ್ ಸರಿಪಡಿಸ್ಕೊಳ್ಳೋಕ್ಕೆ ಆಗಲಿ ಅನ್ನೋ ಉದ್ದೇಶದಿಂದ ಈ ಒಂದು ಪ್ರೋಗ್ರಾಮ್ನ ನಾವಿವತ್ತು ಸ್ಟಾರ್ಟ್ ಮಾಡಿದ್ದೀವಿ ಸರ್. ಇದು ಫೈವ್ ಇಯರ್ಸ್ ಕಂಪ್ಲೀಟ್ ಮಾಡಿದ್ದಕ್ಕೆ ಶಂಕರ್ ಸೂಪರ್ ಸ್ಪೆಷಾಲಿಟಿ hospital ಕಮ್ಯುನಿಟಿ ಜೊತೆ ಇರೋದಕ್ಕೆ ನಾವು ಕೊಡ್ತಾ ಇರೋ ಒಂದು ಆ, ಭಾಗ್ಯ ಅಂತ ಹೇಳ್ಬೋದು ಸರ್.
ಸರ್, ಏನು ಈ ತ್ರಿಬ ತ್ರಿಬಲ್ ನೈನ್ ಒಂದು ಆಫರ್ ಮಾಡಿದ್ರಲ್ಲ, ಈಗ ಒಂದು ಸ್ಮಾಲ್ ಕನ್ಸಲ್ಟೇಷನ್ಗೆ ಐನೂರು ರೂಪಾಯಿ ತೊಗೊಳ್ತಿದ್ದಾರೆ, ಅಂಥದ್ರಲ್ಲಿ ತಾವು ತ್ರಿಬಲ್ ನೈನ್ಗೆ ಕೊಡ್ತಿರಲ್ಲ, ಅದು ಹೇಗೆ ಸರ್?
ಸರ್, ಬೇಸಿಕಲಿ ಇದು sir, we have to in the society, we have to live with the society, that is our concept. ಆ ಆ ಪ್ರಯುಕ್ತವಾಗಿ ಇನ್ಶೂರೆನ್ಸಸ್ಸು ಯಾವುದು ಕವರ್ ಆಗೋದಿಲ್ಲ ಸರ್. ಒ ಪಿ ಡಿ ಸರ್ವಿಸಸ್ಗೆ ಜನರಲ್ ಆಗಿ ನಿಮ್ಗೆ ತಿಳಿದಂಗೆ ಇನ್ಶೂರೆನ್ಸಸ್ ಕವರ್ ಆಗೋದಿಲ್ಲ. ಆ, ಏನೋ ಅದನ್ನು ನೀವು ಸ- ಸೇವೆ ಪಡಿಬೋದು, ಆ, ಕೆಲವರು ಇನ್ಶೂರೆನ್ಸ್ ಕವರ್ ಆಗಿರೋರೆಲ್ಲ. ಬಟ್ ಅದಕ್ಕೆ ಅದಕ್ಕೆ ತಕ್ಕಂಗೆ ಒಂದು ಪೇಪರ್ ವರ್ಕ್ ಆಗಿರ್ಬೋದು, ಕೆಲವರಿಗೆ ಪೇಷನ್ಸೇ ಇರೋದಿಲ್ಲ ಪಾಪ. ಟೈಮ್ ಈ ಬಿಜಿ ಶೆಡ್ಯೂಲ್ಡಲ್ಲಿ ಖಂಡಿತವಾಗಿ I P O P D ಬಿಲ್ನ ಸಬ್ಮಿಟ್ ಮಾಡೋಕ್ಕೆ ಹೋಗೋದೇ ಇಲ್ಲ. ಅದರಿಂದ ನಾವು ಈ ಕಾರ್ಡ್ ಪ್ರಯುಕ್ತ ಏನಂತ ಹೇಳಿದ್ರೆ, ನಿಮ್ಮ ಫ್ಯಾಮಿಲಿ ಯಾರನ್ನಾಗಿರ್ಬೋದು, ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಡಯಾಬಿಟಿಕ್ ಅನ್ನೋದು ಇವಾಗ ತುಂಬ ಕಾಮನ್ ಆಗೋಗಿದೆ. It is a highest number in India also. So ಅದರಿಂದ ಹಂಡ್ರೆಡ್ ರುಪೀಸ್ಗೆ ನಮ್ಮ ಫಿಸಿಷಿಯನ್ ಬಂದು ಕಾಂಟ್ಯಾಕ್ಟ್ ಮಾಡಿ, ನಾವು ನಿಮ್ಮ ಜೊತೆ ಇದ್ದೀವಿ ಅನ್ನೋದೇ ನಮ್ಮ ಉತ್ತಮ ಮೆಸೇಜ್ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಸರ್, ಏನು ಈ ತ್ರಿಬಲ್ ನೈನ್ ಕಾರ್ಡ್ ಕೊಡ್ತಾ ಇದ್ದಲ್ಲ, ಅದು ಎಷ್ಟು ದಿನ ವ್ಯಾಲಿಡಿಟಿ ಇರುತ್ತೆ ಸರ್? ಆಮೇಲೆ ಏನೆಲ್ಲ ಕವರೇಜ್ ಆಗುತ್ತೆ ಸರ್?
ಸರ್, ಇದರಲ್ಲಿ ಒಂದು ವರ್ಷ ಅಂತ ಹೇಳಿದೀವಿ ಸರ್. ಹನ್ನೆರಡು ತಿಂಗಳು. ನೀವು ಕಾರ್ಡ್ ತಗೊಂಡು ತಗೊಂಡ್ಮೇಲೆ ಹನ್ನೆರಡು ತಿಂಗಳು ಅದಕ್ಕೆ ವ್ಯಾಲಿಡಿಟಿ ಇರುತ್ತೆ. ಬೇಸಿಕ್ಲಿ ಸರ್, ಒಂದು ಮನುಷ್ಯನಿಗೆ ಎರಡು ಸಲ ಅಂತೂ ಸಿಕ್ಕಾಕ್ತಾರೆ ಒಂದು ವರ್ಷದಲ್ಲಿ. ಒಂದು ಸೀಸನ್ ಇರುತ್ತೆ, ಕೋಲ್ಡ್ ಸೀಸನ್, ಹಾಟ್ ಸೀಸನ್. ಈ ಎನ್ವಿರಾನ್ಮೆಂಟ್ಗೆ ನಮಗೆ ಫೀವರ್, ಕಾಫು ಅನ್ನೋದು ಕಾಮನ್. ಸೊ ಅವಾಗ ನೀವು instead of going to a small clinic and get a wrong direction treatment, we sugge we request you to please come and have our very experienced, well known physicians and take advice from our consultant, sir. That was the intention.
ಏನೊಂದು ಐದು ವರ್ಷದಲ್ಲಿ ಕೋವಿಡ್ ಎಲ್ಲ ಭಾಳಷ್ಟು ನೀವು ಸೇವೆ ಸಲ್ಲಿಸಿದ್ದೀರಾ, ಅದೆಲ್ಲ ಹೇಗೆ ಇತ್ತು ಸರ್ ಇಲ್ಲಿ?
ಸರ್, ಕೋವಿಡಲ್ಲಿ ಎಲ್ಲರಿಗೂ ಗೊತ್ತಿದ್ದಂಗೆ ಆ, ಬಹಳ ಬಹಳ ಪ್ರೆಷರ್ ಇತ್ತು. We handled around five hundred and sixty patients. Our death mortality was also very very less, and we are able to provide the best services during that time. ಇನ್ನೂ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಈ ಈ ಏರಿಯಾದಲ್ಲಿ ಮೂರು ಲ- ಮೂರು ಲಕ್ಷ ಐವತ್ತು ಸಾವಿರದ ಮೇಲೆ ವ್ಯಾಕ್ಸಿನೇಷನ್ ಮಾಡಿರೋ ಶಂಕ್ hospital ಶಂಕರ್ hospital. ನಮ್ಮ ಸೆಂಟ್ರಲ್ಲಿ ಯಾವತ್ತೂ ವ್ಯಾಕ್ಸಿನೇಷನ್ ಸ್ಟಾಪೇ ಆಗಿಲ್ಲ sir. That was the one of the highlight we can say in this area.
So ಒಳ್ಳೆ ಒಂದು ಆಫರಲ್ಲಿ ಬಂದಿದ್ದೀರಾ, ಎಲ್ಲ ನಮ್ಮ ವೀಕ್ಷಕರಿಗೆ ಜೊತೆಗೆ ಇಲ್ಲಿರೋ ಸಾರ್ವಜನಿಕರಿಗೆ ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಖಂಡಿತವಾಗಿ ಆ, ನಾನು ಕಮ್ಯುನಿಟಿಯಲ್ಲಿರೋದ್ರಿಂದ ಆ, ನನ್ನ hospital ಏರಿಯಾದಲ್ಲಿ ಆ, ಐದು ವರ್ಷ ಆಲ್ರೆಡಿ ಆಗಿದೆ. ಪ್ರತಿಯೊಬ್ಬರಿಗೂ ಗೊತ್ತಿರೋದೆ, ನಮ್ಮ ಸರ್ವಿಸ್ ಬಗ್ಗೆ ನಿಮಗೆಲ್ಲ ತಿಳಿದಿರೋದೆ. ಆ, ಅದರಿಂದ ದಯವಿಟ್ಟು ಈ ಸೇ- ಈ ಸೇವೆಯನ್ನು ಉಪಯೋಗಿಸ್ಕೊಳ್ಳಿ. ಆ, ಇದೆಲ್ಲದಕ್ಕೂ ಒಳ್ಳೆಯದಾಗಲಿ ಅನ್ನೋದೇ ನಮ್ಮ ಉದ್- ಉದ್ದೇಶ.
ನೋಡಿದ್ರಲ್ಲ ವೀಕ್ಷಕರೇ, ಪ್ರತಿಯೊಬ್ಬರು ಈ ಸೇವೆಯನ್ನು ಒಂದು ಉಪಯೋಗಿಸ್ಕೊಳ್ಳಿ ಅಂತ ಶಂಕರ್ hospital ಅವರು ಬಹಳ ಒಂದು ಉತ್ತಮ ಒಂದು ಕೊಡುಗೆ ಕೊಡ್ತಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಕ್ಯಾಮ್ರಾಮ್ಯಾನ್ ವೆಂಕಟೇಶ್ ಜೊತೆ ವಸಂತ್ ಕುಮಾರ್, ಟಿ ವಿ ಸಿಕ್ಸ್.